ನಾನು ಹೇಳ್ತಾ ಇದ್ದೀನಿ, ಇದು ಒಂದು ಅವಕಾಶ ಭಗವಂತ ಕೊಟ್ಟಿದ್ದಾರೆ. ಪ್ರತಿ ಐದು ವರ್ಷನೂ ಪ್ರತಿಯೊಬ್ಬರಿಗೂ ಒಳ್ಳೆ ಅವಕಾಶ. ದಯವಿಟ್ಟು ಜನಗಳ ಈ ಕಷ್ಟಕ್ಕೆ, ಜನಸಾಮಾನ್ಯರ ಕಷ್ಟಕ್ಕೆ ನೀವು ಎಲ್ಲರೂ ಮಣಿದು ಖಂಡಿತ ಈ ಒಂದು ತೀರ್ಮಾನನ ಬದಲಾವಣೆ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಇದಕ್ಕೆ ಒಂದು ಇತಿಶ್ರೀ ಹಾಕ್ಬಿಟ್ಟು ಇದನ್ನ ಮುಗಿಸ್ಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಹಿರಿಯರಿದ್ದಾರೆ, ಅವ್ರು ಮಾತಾಡಿ ಕರೆಕ್ಟಾಗಿ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ಇವ್ರುಗಳ ಜೊತೆಲಿ ಎಂದಿಗೂ ನಾನು ಇರ್ತೀನಿ. ನನ್ನ ತಾಯಿಗೆ ನಾನು ಕೊಟ್ಟಿರೋ ಮಾತು ಬೆಂಬಲವಾಗಿರ್ತೀವಿ ಖಂಡಿತ. ಯಾಕಂದ್ರೆ ನಮ್ಮ ತಾಲೂಕು, ನನ್ನ ನನ್ನ ತಾಲೂಕು ಅಂತ ನನ್ನ ಮನೋಭಾವನೆ. ಏ ನಾವು ಏನಿಲ್ಲಿ ನಾಯಕರಾಗಬೇಕಾಗಿಲ್ಲ, ಏನು ಆಗ್ಬೇಕು, ಜನಸಾಮಾನ್ಯನಾಗಿ ನಾನು ಯಾವಾಗಲೂ ಇರ್ತೀನಿ. ಯಾಕಂದ್ರೆ ನನ್ನ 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 ಹಿರಿಯರಿಗೆ ನನಗೆ ಗೌರವ ಕೊಟ್ಟ ಅಭ್ಯಾಸ. ಯಾವ ಯಾವ ಭೂಮಿನಲ್ಲಿ ನಾವು ಹಿರಿಯರಿಗೆ ಅವ್ರ ಮಾತು, ನಾನು ಅವ್ರನ್ನ ಸಾಹೇಬ್ರನ್ನ ಮಾತಾಡಕ್ಕೆ, ಯಾಕಂದ್ರೆ ಇಲ್ಲಿ ನಾವು ಬಾಳಕ್ ಬಂದ್ವಿ, ನಮ್ಗೆ ಗೊತ್ತಿಲ್ಲ. ಈ ಜಾಗನ ಆಳ್ದವ್ರು, ಈ ಜಾಗನ ಕಂಪ್ಲೀಟ್ ಆಗಿ ಉದ್ದ ಅಗಲ ಏನಿದೆ ಇದ್ರ ಪರಿಸ್ಥಿತಿ ತಿಳ್ಕೊಂಡವ್ರು ಪ್ರತಿಯೊಬ್ರು ಇದ್ದಾರೆ ನೋಡಿ. ಅಲ್ಲೊಂದು ಆ ಕಡೆ ಕೂತಿ ನಾನು ಆ ಮಣ್ಣನ್ನ ಹಾಕಿ ತೆರೆದಿದ್ದೀನಿ, ಆದ್ರೂ ಪೊಲೀಸ್ನವ್ರನ್ನ ಇಟ್ಕೊಂಡು ಇದು ಮಾಡ್ತಾನೆ. ಆ ನೋವು ಏನಿರುತ್ತೆ, ವೇದನೆ ಏನಿರುತ್ತೆ ಅವ್ರ ಮನಸ್ಸಿಗೆ ಅವ್ರಿಗೆ ಗೊತ್ತಿರಿ. ಅದು ಇದು ಸತ್ಯ. ಇದು ನಾನು ಅದನ್ನೇ ಹೇಳ್ತೇನೆ. ಈ ವಿಷಯನ ನಮ್ಮ ಸನ್ಮಾನ್ಯ ಶಾಸಕರು ಪ್ರೀತಿಯಿಂದ ಅರ್ಥ ಮಾಡ್ಕೊಂಡು ಅವ್ರಿಗೆ ಸ್ಪಂದಿಸಿ ಯಾವುದು ಬೇಕು ಯಾವುದು ಬೇಡ ಅದನ್ನ ನೀವು ದೃಢವಾಗಿ ಒಂದು ನಿರ್ಧಾರ ತಗೊಂಡು ಇದನ್ನ ಕ್ಯಾಬಿನೆಟ್ ಮೀಟೆಲ್ಲ ಅದಕ್ಕೆ ತಕ್ಷಣ ಇದು ಅರ್ಜೆಂಟಾಗಿ ಆಗ್ಬೇಕು. ಈಗ ಅದೇ ಟೈಮ್ ಅನ್ನುವಂಥದ್ದು ಇಲ್ಲ. ಯಾಕಂದ್ರೆ ಆ, ಅದು ಸರಿ ಅಲ್ಲ ನನಗೆ. ಇದರೊಂದಿಗೆ ಇದನ್ನು ಮುಗಿಸಿದ್ರೆ ತುಂಬಾ ಸಂತೋಷ. ಇಲ್ಲ ಅಂದ್ರೆ ಭವಿಷ್ಯದಲ್ಲಿ ಏನ್ ಮಾಡ್ಬೇಕು, ನ್ಯಾಯನೀತಿ ಧರ್ಮ ಹೇಗಿದೆ ನಾವು ಕೇಳಬೇಕು. ಖಂಡಿತ ಎಲ್ಲರೂ ಸೇರ್ಕೊಂಡು ಒಗ್ಗಟ್ಟಾಗಿ ನಿಂತ್ಕೊಂಡ್ಬಿಟ್ಟು ಖಂಡಿತ ಇದನ್ನ ಮುಂದೆ ನಡೆಸಲೇಬೇಕಾಗುತ್ತೆ. ಮಾಡ್ಬೇಕು. ಮನೆ ಕೀಯಲ್ಲೇ ನೋಡ್ಕೊಳಕ್ ಗೊತ್ತಾಗಲ್ಲ ನಮಗೆ, ರಾಜಕೀಯ ಏನಪ್ಪ ಮಾಡೋದು? ಚಿತ್ರರಂಗದಲ್ಲಿ ಬಣ್ಣ ಬೆಳೆದ್ಬಿಟ್ಟು ಸರ್ ಈಗ ಶಾಸಕನ ಪಾತ್ರ ಅಂತ ಹೇಳಿದ್ರೆ ಅದು ಕೂಡ ಒಬ್ರು ಡೈಲಾಗ್ ತಗೊಂಬಂದು ಬರ್ದು ಕೊಡ್ತಾರೆ, ಓ ಶಾಸಕರು ಹಿಂಗಿರ್ತಾರ ಅಂತ ನಾವು ಯೋಚನೆ ಮಾಡ್ತೀವಿ ಅಷ್ಟೇ. ಶಾಸಕರಾಗಕ್ಕಾಗತ್ತ? ಅವ್ರ ತಿಳುವಳಿಕೆ, ಅವರು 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 ಅವ್ರ ಸಾಮರ್ಥ್ಯ ಅವ್ರು ಬಂದಿದ್ದಾರೆ. ನಮಗಂತ ಸಾಮರ್ಥ್ಯ ಇಲ್ಲ. ತಾಯಿಯವ್ರನ್ನ ಹೇಳಿದ್ದೆ, ಅವ್ರು ಏನ್ ಮಾತು ಹೇಳಿದ್ರು ಅಷ್ಟು ಕೇಳ್ಕೊಂಡು ಹಿರಿಯರಿಗೆ ಗೌರವ ಕೊಟ್ಟು ಯಾರಾದ್ರೂ ಅದು ನಾನು ಪಕ್ಷಾತೀತ ಅಂತ ಹೇಳಿದ್ದೀನಿ, ಜಾತಿ ಅತೀತ. ನಾವು ಒಳ್ಳೆ ಕೆಲಸಕ್ಕೆ ಯಾವತ್ತಿದ್ರೂ ನಾವು ಬೆಂಬಲವಾಗಿ. ಹ್ಮ್ ಹೇಳಿ ಹೇಳಿ.
Clarification.
Contamination is a contamination. Contamination is a contamination. ಅದಕ್ಕೆ ನಾವು ಕನ್ನಡದಲ್ಲಿ ಆ ಶಬ್ದನ ಕಲುಷಿತ ಅಂತಕ್ಕಂಥದ್ದು ಅದು ಕಲುಷಿತನೇ. ಅದಕ್ಕೆ ಬೇರೆ ಇದನ್ನ ನಾವು ಇದು ಮಾಡೋದಕ್ಕಾಗಲ್ಲ. ನಾನು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ, ಅದನ್ನೇ ಇಟ್ಕೊಂಡು ತಪ್ಪು ಸರಿ ಅಂತ ಅದನ್ನೇ ನೀವು ಫೈನಲೈಸ್ ಮಾಡಿ ವಿಶ್ಲೇಷಣೆ ಮಾಡ್ಬೇಕು. ನೋಡಿ, ನಾನು ಹೇಳ್ತೇನೆ, ಪತ್ರಕರ್ತರಿಗೂ ನಾನು ತುಂಬಾ ಚೆನ್ನಾಗಿ ಏನ್ ಕೇಳ್ಕೊತಾ ಇದ್ದೀನಿ ಅಂದ್ರೆ, ನೀವು ಕೂಡ ಒಂದು ಅಂಗ ಇದ್ದೀರಿ.
ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಈಗ ನಾವು ಇವಾಗ ಮುಂದೆ ತುಮಕೂರು ಹೋಗ್ತಾ ರಸ್ತೆಯಲ್ಲಿ ಬಲಗಡೆ ತುಂಬಾ ಮೂವತ್ತು ಮೂವತ್ತೈದು ವರ್ಷದ ಹಿಂದಿನ ಅಲ್ಲೊಂದು ಕಾರ್ಖಾನೆ ಇದೆ. ಸರಿನ್ರಾ, ಇರ್ಲಿ. ಆ ಪಕ್ಕದಲ್ಲೇ ಒಂದು ಹಳ್ಳಿ ಇದೆ, ಸಿಂಪಲ್ ಆದ ಒಂದು ಕಾರ್ಖಾನೆ ಅದು. ಆ ನೀರನ್ನೇ ಬೋರ್ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ರೋಸ್ ಗಿಡನೂ ಬೆಳೆಯಕ್ಕಾಗ್ತಿಲ್ಲ. ಕಷ್ಟಪಟ್ಟು ಅದನ್ನ ಫಿಲ್ಟರ್ ಮಾಡಿ, ಡಬಲ್ ಫಿಲ್ಟರ್ ಮಾಡಿ, ತ್ರಿಬಲ್ ಫಿಲ್ಟರ್ ಟ್ರೈ ಮಾಡೋರಿಗೆ ಲಾಸ್ ಆಗಿದೆ. ಎಷ್ಟೋ ರೋಸ್ ಗಿಡ ನನಗೆ ಕೊಟ್ಟರು, ಫ್ರೀ ಆಗಿ ಕೊಟ್ಟರು. ತಗೊಂಡೋಗಿ ಹಾಕಿ ಹೊಟ್ಟೆ ಹೊರಗೋಗ್ತಾ ಇದೆ ಸರ್, ಸ್ಪಾಟ್ ಡಿಸೀಸ್ ಬರ್ತಾ ಇದೆ, ಹೂವಿನ ಎಸಳೆಲ್ಲ ಒಣಗೋಗ್ತಾ ಇದೆ ಸರ್, ನೀರು ಬಿಟ್ರೆ ಅಂತ ಹೇಳಿದ್ರು. ಅರ್ಥ ಇದ್ರಾ? ಟ್ಯಾಂಕರ್ ಅಲ್ಲೆಲ್ಲ ನೀರು ಬಿಟ್ಟು ಗಿಡನ ಉಳಿಸ್ಕೊಂಡಿದ್ದಾರೆ. ಇಲ್ಲೇ ಪಕ್ಕದಲ್ಲಿ ನಿಮಗೆ ಅದು ಗೊತ್ತಿರತ್ತೆ, ನಾನು ಹೇಳ್ಬಾರ್ದು.
ಅವ್ರು ಹೇಳಲ್ಲ.